ಸಾಹೇಬರು ಕೆಲವೇ ಎರಡೇ ನಿಮಿಷದಲ್ಲಿ ಬರ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ. ಇಲ್ಲ, ಈ ಕಡೆ ಎಲ್ಲ ಕೈ ಯಾರು ಮೇಲೆ ಎತ್ತಾ ಇಲ್ಲ. ಬೋಲೋ ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಲ್ಲಿ ಸೇರಿದಂತ ಎಲ್ಲ ಯುವ ಮಿತ್ರರಿಗೆ ಈ ಮೂಲಕ ತಿಳಿಸೋದೇನಪ್ಪ ಅಂದ್ರೆ, ಇವತ್ತು ನಮ್ಮ IPS ನಿಷ್ಠಾವಂತ IPS ಅಧಿಕಾರಿಗಳು ಇಡೀ ರಾಜ್ಯದಲ್ಲಿ ಸಂಚಲನ ಹುಟ್ಟಿಸಿ ಅವ್ರದೇ ಆದಂಥ ಒಂದು ಛಾಪನ್ನು ಮೂಡಿಸುವುದರ ಮುಖಾಂತರ ಈ ತಾಯ್ನಾಡಿಗೆ, ಭಾರತಾಂಬೆಗೆ ಒಂದು ಕೊಡುಗೆ ಕೊಡಬೇಕಂತೇಳಿ ತಮ್ಮ IPS ಹುದ್ದೆಯನ್ನ ಇವತ್ತು ರಾಜೀನಾಮೆ ಕೊಟ್ಟು 4 ವರ್ಷಗಳ ಕಾಲ ತಮಿಳುನಾಡಿನಲ್ಲಿ ಒಂದು ಭಾರತೀಯ ಜನತಾ ಪಕ್ಷದ ಒಂದು 4 ಕಾರ್ಯಕರ್ತರ ಸದನ ಇರಲಿಲ್ಲ. ಅಂತ ಒಂದು ಪರಿಸ್ಥಿತಿ ಒಳಗ ತಾವೆಲ್ಲ ನೋಡ್ತಾ ಇದ್ದೀರಿ ಸೋಷಿಯಲ್ ಮೀಡಿಯಾ ಮುಖಾಂತರ. ಅಣ್ಣಾಮಲೈ ಸಾಹೇಬರು ಎಲ್ಲಿ ಹೋಗ್ತಾರ ಅಲ್ಲಿ ಯುವಕರು ಆಯ್ತು, ಹಿರಿಯರಾಯ್ತು, ಒಂದು ದೊಡ್ಡ ಸಾಗರನೇ ಇರ್ತದ. ಸೊ ದಯಮಾಡಿ ತಾವೆಲ್ಲರೂ ಈಗ ನಮ್ಮ ಭಾಷಣಕ್ಕಿಂತನೂ ಅಣ್ಣಾಮಲೈ ಅವರ ಭಾಷಣ ಕೇಳ್ಬೇಕಂತೇಳಿ ತಮಗೆಲ್ಲರಿಗೂ ಒಂದು ಹಿತಾಸಕ್ತಿ ಇದೆ. ಕೆಲವೇ ನಿಮಿಷದಲ್ಲಿ ಈಗ ಅವ್ರು ಬರ್ತಾ ಇದ್ದಾರೆ. ಸೊ ಅದರ ಮುಖಾಂತರ ಅವರ ಬರುವ ಮುಂಚೆ ಒಂದು 2 ನಿಮಿಷ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗ್ಬೇಕು ಆಗಬಾರ್ದು? ಈ ದೇಶನ ಆರ್ಥಿಕವಾಗಿ ಮುಂದೆ ಸಾಗಿಸ್ಬೇಕು ಸಾಗಿಸ್ಬಾರ್ದು? ಮೊನ್ನೆ ಮೋದಿಜಿಯವರು ಯಾವಾಗಲೂ ಇಟ್ಟು ದಿವಸ ನಾವು 10 ವರ್ಷ ನೋಡಿವಿ, ಅವ್ರ ಭಾಷಣದಲ್ಲಿ ಯಾವತ್ತೂ ಒಂದು ಗಾಂಭೀರ್ಯ ನಾವು ಕಂಡಿರ್ತಿಲ್ಲ, ಬಹಳ ಸ್ಮೂತ್ ಅದಾರಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ಮೋದಿಜಿ ಅವ್ರು ಏನಂದ್ರು ಮೊನ್ನೆ ಬಾಗಲಕೋಟದಲ್ಲಿ, ಇಟ್ಟು ದಿವಸ ನೀವೇನು ಮಾಡ್ರಿ ಮಾಡ್ರಿ ಮಕ್ಕಳೇ, ಇನ್ನು ಮುಂದೆ ಏನಾರ ಮಾಡಿದ್ರೆ ನಿಮ್ಮ ಮನೆ ಹೋಗಿ ಹೊಡಿತೀವಿ ಅಂತಂದಾರ ಅವರು. ಇಲ್ಲಿ ತನ ಬ್ಯಾರೆ ಇತ್ತು. ಆ ಹುಚ್ಚ ರಾಹುಲ್ ಬಾಬಾ ಪ್ರಧಾನಿ ಅಕ್ಕನಂತೇಳಿ ಕನಸು ಕಾಣ್ತಾ ಇದಾರ ಕಾಂಗ್ರೆಸ್ದವರು, ಇವರು ಮೂರ್ಖರದಾರ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಆದ್ಮೇಲೆ ಮಾತೆತ್ತಿದ್ರೆ ಪಾಕಿಸ್ತಾನದವ್ರು ಚಿಡಾಸೋದು, ಈ ಕಡೆ ಹೋದ್ರೆ ಚೀನಾದವ್ರು ಚಿಡಾಸ್ತಿದ್ರು. ಈಗ ಚಿಡಾಸ್ರಿ ಮಕ್ಕಳ ನಿಮ್ ತಿಂಡಿಗಿದ್ರೆ ಗೊತ್ತಾಕದ. ಬರ್ರಿ, ಈ 10 ವರ್ಷನಾಗ 2 ಸಲ ಬಂದಿರಪ್ಪ, ಒಂದು ಸಲ ಬಂದ್ರು ಯಾವಾಗ ನುಗ್ಗಿ ರಾತ್ರಿ 3 ಗಂಟೆಗೆ ಹೋದ್ರು, ಆವಾಗ ಗಪ್ಪ ಆದ್ರು ಕಲಾ ಶಾಂತ. ಮೊನ್ನೆ ನಿನ್ನೆ ನಾನೊಂದು ಪೇಪರ್ದಲ್ಲಿ ನೋಡಿದೆ, ಪಾಕಿಸ್ತಾನದೊಳಗ ಪಾರ್ಲಿಮೆಂಟ್ ಚರ್ಚೆ ಏನ್ ನಡೆದದಂದ್ರ, ಭಾರತ ದೇಶ ಇವತ್ತು ಮೋದಿಜಿಯವ್ರ ಕೈಯಾಗ ಸಿಕ್ಕು ಉನ್ನತಗೊಂಡದ, ಪಾಕಿಸ್ತಾನದವ್ರು ನಾವು ಭಿಕ್ಷೆ ಬಿಡುವಂತ ಪರಿಸ್ಥಿತಿ ಬಂದಿದೆ ಅಂತೇಳಿ ನಾನು ಪೇಪರ್ದಲ್ಲಿ ನೋಡಿದ್ದೀನಿ. ಸೊ ನಾವು ನರೇಂದ್ರ ಮೋದಿಜಿಯವರನ್ನ ನಮ್ಮ ರಾಷ್ಟ್ರದ ಪ್ರಧಾನಿ ಮಾಡಬೇಕಾದ್ರೆ ಬಿಜಾಪುರದಿಂದ ಇವತ್ತೇನು ನಮ್ಮದು ಒಂದು ಘೋಷಣೆ ಇದೆ ಇಡೀ ದೇಶದಲ್ಲಿ, ಅಬ್ ಕಿ ಬಾರ್ ಅಬ್ ಕಿ ಬಾರ್ ಈ 400 ಪಾರ್ ಆಗ್ಬೇಕಂದ್ರ ನಮ್ಮ ಇಲ್ಲಿ ಏನು ಅಭ್ಯರ್ಥಿ ಇದ್ದಾರೆ ರಮೇಶ್ ಜಿಗಜಿಣಗಿ ಸಾಹೇಬರಿಗೂ ಸಹ ನಾವು ಇಲ್ಲಿ ಗೆಲ್ಲಿಸ್ಕೊಡ್ಬೇಕಾಗ್ತದ. ಈ ಗೆಲ್ಲಿಸ್ಕೊಡುವುದ್ರ ಮುಖಾಂತರ ಅವರು ನರೇಂದ್ರ ಮೋದಿಜಿ ಅವರು ಮೂರನೇ ಬಾರಿ ಪ್ರಧಾನಿಯಾಗುವ ಸಂದರ್ಭದಲ್ಲಿ ಅವರು ಸಹ ಅಲ್ಲಿ ಕೈ ಎತ್ತುವುದರ ಮುಖಾಂತರ ಈಗ ಜಿಗಜಿಣಗಿ ಸಾಹೇಬರು ಬಹಳಷ್ಟು ಕಡೆ ಭಾಷಣದಲ್ಲಿ ಹೇಳಿದ್ದಾರೆ, ಇದು ನನ್ನ ಕೊನೆಯ ಚುನಾವಣೆ, ನನಗೊಂದು ಅವಕಾಶ ಮಾಡಿಕೊಡ್ರಿ, ನಾನು ಮೋದಿಜಿಯವರನ್ನ ಮತ್ತೊಮ್ಮೆ ನಾನು ಪ್ರಧಾನಿ ಮಾಡಕ್ಕೆ ಅವರಿಗೆ ಕೈ ಎತ್ತುವ ಮುಖಾಂತರ ನಾನು ಅವರಿಗೆ ಪ್ರಧಾನಿ ಮಾಡ್ಬೇಕಂತೇಳಿ ನನಗೊಂದು ಆಸೆ ಇದೆ ಅಂತೇಳಿ. ಅದೇ ರೀತಿ ಯುವಕರು ನಾವೆಲ್ಲರೂ ಇವತ್ತು ನಾವೇನು ಮಾಡ್ಬೇಕಾಗ್ಯದಂದ್ರೆ ತಾವೆಲ್ಲರೂ ನಮ್ಮ ಜಿಲ್ಲೆ ಮತ್ತು ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದ ಸಹ ಇಲ್ಲಿ ನೀವು ಆಗಮಿಸಿದಿರಿ. ನಾಳೆ ಬರುವಂಥ 7ನೇ ತಾರೀಕಿಗೆ ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ತಾವು ಮತ್ತು ತಮ್ಮ ಕುಟುಂಬದವರು ಮತ್ತು ತಮ್ಮ ಸ್ನೇಹಿತರು ಎಲ್ಲರಿಗೂ ಒಂದು 2 ದಿವಸ ನಿಮ್ಗೆ ಕೆಲವೊಬ್ರು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಬೂತಲ್ಲಿ ನಾವು ಲೀಡ್ ಕೊಡ್ತೀವಿ ಅಂತ ನಾನು ಭಾವಿಸ್ತೀನಿ. ಆತ್ಮೀಯರೇ, ನಮ್ಮ ದೇಶದ ಹಿತರಕ್ಷಣೆಗಾಗಿ, ನಮ್ಮ ದೇಶದ ಅಭಿವೃದ್ಧಿಗಾಗಿ, ನಮ್ಮ ಧರ್ಮದ ಹಿಂದೂ ಧರ್ಮದ ರಕ್ಷಣೆಗಾಗಿ ಚುನಾವಣೆ ಇದೆ. ಆತ್ಮೀಯರೇ, ಪ್ರತಿ ಸಲ ನಾವು ಚುನಾವಣೆ ಬಂದಾಗ ಈ ಕಾಂಗ್ರೆಸ್ದವ್ರು ಏನು ಸುಳ್ಳು ಹೇಳ್ತಾರ, ಈ ಸುಳ್ಳಿಗೆ ನಾವು ಬಲಿಯಾಗಿದ್ದೀವಿ. ಕಳೆದ ಒಂದು ವರ್ಷದ ಹಿಂದೆ ಚುನಾವಣೆ ನಡೆದಾಗ ಬೋಗಸ್ ಗ್ಯಾರಂಟಿಗಳನ್ನು ಕೊಟ್ಟರು. ಇಲ್ಲಿ ಕೂತಂತ ಬಹುತೇಕ 80% ಜನ ನೀವು ಯುವಕರದಿರಿ. ಯುವನಿಧಿ ನಿಮ್ಗೆ ಎಷ್ಟು ಜನರಿಗೆ ಬಂದಿದೆಯಪ್ಪ? ಕೈ ಎತ್ತಿ, ಕೈ ಎತ್ತಿರಿ, ಎಷ್ಟು ಜನರಿಗೆ ಬಂದದ ಯುವನಿಧಿ? ಸೊ ಒಂದನೇ ಸುಳ್ಳು ಪ್ರೂವ್ ಆಯ್ತಾ? ಎರಡನೇ ಸುಳ್ಳು ಸಿದ್ದರಾಮಯ್ಯ ಹೆಂಗೆ ಹೇಳ್ತಿದ್ರು ಸ್ಟೈಲ್ ಮಾಡಿ, 10 kg ಅಕ್ಕಿ ಫ್ರೀ, ಫುಲ್ ಫ್ರೀ. ಎಲ್ಲಿ ಹೋಯ್ತ್ರಿ ಫ್ರೀ ಅಕ್ಕಿ? 1 kgನೂ ಕೊಡೋಕ್ಕಾಗಲಿಲ್ಲ ಇವ್ರು ಹಣೆ ಬರಕ್. ಕೊಟ್ರ 1 kg ಅಕ್ಕಿ? ಎರಡನೇ ಫ್ಲಾಪ್ ಆಯ್ತು. ಇನ್ನು ಮೂರನೇದು ಕರೆಂಟ್ ಬಿಲ್ ಎಲ್ಲರಿಗೂ ಕಾಕಾಬಾ ನಿನಗೂ ಫ್ರೀ, ಪಾಟೀಲ್ ನಿನಗೂ ಫ್ರೀ ಅಂದ್ರು. ಯಾರಿಗೆ ಫ್ರೀ ಬತ್ರಿ? ಯಾರಿಗೂ ಫ್ರೀ ಬರಲಿಲ್ಲ. 4 ರೂಪಾಯಿ ಯೂನಿಟ್ ಇದ್ದಿದ್ದು ಎಟ್ಟಾಯ್ತು? 8 ರೂಪಾಯಿ ಯೂನಿಟ್ ಆಯ್ತು. ಸೊ ಮೂರನೇದು ಹೋಯ್ತು. ನಾಲ್ಕನೇದೇನು ಸುಳ್ಳು ಹೇಳಿದ್ರೆ ಹೇಳ್ರಿ? ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯೋಜನೆ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ತಾಯಂದಿರಿಗೂ, ಸಹೋದರಿಯರಿಗೂ, ಎಲ್ಲರಿಗೂ ಗೃಹಲಕ್ಷ್ಮಿ ಅಂತ ಹೇಳಿದ್ರು. ಎಷ್ಟು ಮಂದಿ ಬಂದದ್ರಿ ಗೃಹಲಕ್ಷ್ಮಿ? ಒಂದು ಊರಾಗ 100 ಮಂದಿಗೆ ಬಂದಂದ್ರೆ 600 ಮಂದಿಗೆ ಬಂದಿಲ್ಲ. ಸೊ ಕಾಂಗ್ರೆಸ್ದವರು ಏನೇ ಘೋಷಣೆ ಮಾಡಿದ್ರೆ ಅದು ಸುಳ್ಳು ಘೋಷಣೆ ಇರ್ತದ. ಈಗ ನೋಡ್ರಿ, ಮೊನ್ನೆ ಇನ್ನೊಂದು ಕಾರ್ಡ್, ಹೊಸ ಕಾರ್ಡ್ ಮಾಡ್ಯಾರ. ಈಗ ಒಂದು ಹೊಸ ಕಾರ್ಡ್ ಮಾಡಿ ನಾನು ಇವತ್ತೇ ಮಧ್ಯಾಹ್ನ ನೋಡಿದೆ, ಪೂರಾ ಏನು ಓದಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಕಾಂಗ್ರೆಸ್ದವ್ರು ಸುಳ್ಳು ಹೇಳಿರ್ತಾರಂತೇಳಿ ಅದನ್ನು ನೋಡೋದು ಬೇಡ ಅಂತೇಳಿ ನೋಡಲಿಲ್ಲ. ಅದ್ರಾಗ 1 ಲಕ್ಷ ರೂಪಾಯಿ ಅಂತ ಅಲ್ರಿ, 1 ಲಕ್ಷ ರೂಪಾಯಿ ಒಬ್ಬರು ಮಹಿಳೆಯರಿಗೆ ಕೊಟ್ರೆ ಏನು ನಮ್ಮ ದೇಶ ಏನು ಮಾರೋದು ಏನು ಏನು ಹೆಂಗೆ ಮಾಡೋದು ಅಂತ ಗೊತ್ತಾಗತ್ತಿಲ್ಲ ನಮಗೆ. ನಮ್ಮ ದೇಶದ ಇಡೀ ದೇಶದ ಒಂದು ವರ್ಷದ ನಾವೇನು ಬಜೆಟ್ ಅಂತೀವಿ, ಆ ಬಜೆಟ್ ರೇಟ್ ಅದ. ಆ 45 ಲಕ್ಷ ಕೋಟಿ ಬಜೆಟ್ ಇದ್ರ ಇವರು ಮಹಿಳೆಯರಿಗೆ ಮತ್ತು 60 ಲಕ್ಷ ಕೋಟಿ ಬಜೆಟ್ ಎಲ್ಲಿಂದ ತಂದು ಕೊಡ್ತಾರ ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಅನಸ್ಮಿಟಿಗೆ ಈ ಕಾಂಗ್ರೆಸ್ದವರು ಯಾವಾಗಿಂದ ಅಧಿಕಾರನಾಗದಾರ, ಇವ್ರು ಗಳಿಸಿಟ್ಟಿದ್ ರೊಕ್ಕ ಇಟಾಚಿದಿಂದ ಸರ್ಸಾಗ ಒಂದು ವಾರ ಬೇಕಂತ ಹೇಳ್ತಾರ. ಸೊ ಅಷ್ಟು ಹಣನ ಮಾಡಿದ್ದಾರೆ. ಬಂದ್ರು ಅಣ್ಣಾಮಲೈ ಸಾಹೇಬ್ರು ಬಂದ್ರು, ಈಗ 2 ನಿಮಿಷನಾಗ ಸ್ವಲ್ಪ ಶಾಂತಿ ತಕ್ಕ ಕುಂದರ್ರಿ, ಬರಾಕತ್ತಾರ. ಇಲ್ಲೇ ಗಾಂಧಿ ಚೌಕ್ ದಾಟ್ಯಾರ, ನಮ್ಮ ಲಿಂಬಾವಳಿ ಸಾಹೇಬ್ರು ಬರ್ತಾ ಇದ್ದಾರೆ. ಆವಾಗ ಅವ್ರಿಗೆ ಪ್ರಶ್ನೆ ಮಾಡಬೇಕು, ಹಿಂಗೆ ಸಾಕಷ್ಟು ಮೋಸ ಮಾಡಿದ್ದಾರೆ. ಇಲ್ಲಿವರೆಗೆ ಈ ದೇಶನ ಏನ್ ಲೂಟಿ ಹೊಡೆದಿದ್ದಾರೆ, ಈ ಲೂಟಿ ಹೊಡೆಯೋ ಕೆಲಸನ ಬಿಡ್ರಪ್ಪ. ಮುಂದೆ ಈ ದೇಶ ನಮ್ಮ ದೇಶ, ಭಾರತ ದೇಶ ಉಳಿಬೇಕು, ಇದು ಹಿಂದೂ ರಾಷ್ಟ್ರ ಆಗಿ ಉಳಿಬೇಕಾದ್ರೆ ತಾವೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕುವುದರ ಮುಖಾಂತರ ಈ ದೇಶದ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕಂತೇಳಿ ಎಲ್ಲ ಯುವಕರ ಹತ್ರ ಕಳಕಳಿಯ ವಿನಂತಿ ಮಾಡ್ಕೊಂತ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.